ಕಳೆದ ಸಲ ಮಂಡ್ಯ, ಈ ಸಲ ಮೈಸೂರು.
ಯಾರು ಚಾಲೆಂಜ್ ಇನ್ನೂ ಗಂಡಸತ್ತು ಇನ್ನೂ ಒಂದು ತಿಂಗಳಾಗಿಲ್ಲ, ಎರಡು ತಿಂಗಳಾಗಿಲ್ಲ. ಸುಮಲತಾ ಯಾರು ಚಾಲೆಂಜ್.
ನಾನ್ ಮಾಡೋದು ಕರೆಕ್ಟ್ ಇದ್ದಾಗ ನಾನ್ ಯಾಕೆ ಹೆದರ್ಕೋಬೇಕು?
ಅಂದು ಮದಗಜಗಳ ಗುದ್ದಾಟ, ಇಂದು ಮರಿ ಹುಲಿಗಳ ಕಾದಾಟ.
ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ. ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ siddaramaiah ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ ಬಾಯಿ ತೆವಲ್ನ ಕಡಿಮೆ ಮಾಡ್ಕೋಬೇಕು.
ಕೊಚ್ಚೆ ಕಲ್ಲು ಹಾಕಕ್ ನನಗೆ ಇಷ್ಟ ಇಲ್ಲ. ನಾರ್ತೇರ ಕೊಚ್ಚೆಗೆ ಯಾವನಾರು ಇದು ತಿಳಿಗೇಡಿಗಳಷ್ಟೇ ಕಲ್ಲು ಹಾಕಕ್ ಸಾಧ್ಯ. ನಾನೆಂತೂ ಆ ತಿಳಿಗೇಡಿ ಅಲ್ಲ, ಹಾಗಾಗಿ ನಾ ಕೊಚ್ಚೆ ಕಲ್ಲು ಹಾಕಕ್ ಹೋಗಲ್ಲ.
ಪ್ರತಾಪ್ ಸಿಂಹ ಒಬ್ಬ ಮುಠ್ಠಾಳ, ಅಯೋಗ್ಯ.
ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ.
ಆ ಕೊಚ್ಚೆಗೆ ನಾನು ಕಲ್ಲು ಹಾಕಲ್ಲ, ಸಿಂಹ ತಿರುಗೇಟು.
ನಾನೆಂತೂ ಆ ತಿಳಿಗೇಡಿ ಅಲ್ಲ, ಹಾಗಾಗಿ ನಾ ಕೊಚ್ಚೆ ಕಲ್ಲು ಹಾಕಕ್ ಹೋಗಲ್ಲ.
ಕೊಚ್ಚೆಗೆ ನಾನು ಯಾವತ್ತೂ ಕಲ್ಲು ಹಾಕಲ್ಲ, ತಿಳಿಗೇಡಿಗಳು ಮಾತ್ರ ಕೊಚ್ಚೆಗೆ ಕಲ್ಲು ಹಾಕುತ್ತಾರೆ. ನಾನು ತಿಳಿಗೇಡಿಯಲ್ಲ, ನಾನು ಆ ಕೊಚ್ಚೆಗೆ ಕಲ್ಲು ಹಾಕಲ್ಲ ಎಂದು ಸಂಸದ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ಗೆ ತಿರುಗೇಟು ನೀಡಿದ್ದಾರೆ. ಮೊನ್ನೆ ತಾನೇ ಪ್ರದೀಪ್ ಈಶ್ವರ್ ಪ್ರತಾಪ್ ಸಿಂಹ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಪ್ರತಾಪ್ ಸಿಂಹ ಒಬ್ಬ ಮುಟ್ಟಾಳ, ಅಯೋಗ್ಯ, ನಲವತ್ತು ಐವತ್ತು ವರ್ಷ ಅನುಭವವಿರುವ siddaramaiah ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ. ಪ್ರತಾಪ್ ಸಿಂಹ siddaramaiah ಬಗ್ಗೆ ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು ಎಂದು ಕಿಡಿಕಾರಿದ್ರು.
ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ siddaramaiah ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡಿರ್ಬೇಕು, ನಿಮ್ ಬಾಯಿ ತೆವಲ್ನ ಕಡಿಮೆ ಮಾಡ್ಕೋಬೇಕು.
ಪ್ರತಾಪ್ ಸಿಂಹ ಕೊಚ್ಚೆಗೆ ನಾನು ಯಾವತ್ತೂ ಕಲ್ಲು ಹಾಕಲ್ಲ ಅಂತ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ.
ಕೊಚ್ಚೆ ಕಲ್ಲು ಹಾಕಕ್ ನನಗೆ ಇಷ್ಟ ಇಲ್ಲ. ನಾರ್ತೇರ ಕೊಚ್ಚೆಗೆ ಯಾವನಾರು ಇದು ತಿಳಿಗೇಡಿಗಳಷ್ಟೇ ಕಲ್ಲು ಹಾಕಕ್ ಸಾಧ್ಯ. ನಾನೆಂತೂ ಆ ತಿಳಿಗೇಡಿ ಅಲ್ಲ, ಹಾಗಾಗಿ ನಾ ಕೊಚ್ಚೆ ಕಲ್ಲು ಹಾಕಕ್ ಹೋಗಲ್ಲ.
ಸಿಎಂ ಪುತ್ರ ಪತ್ರಕರ್ತರ ನಡುವೆ ಫೈಟ್. ಪ್ರತಾಪ್ ಸಿಂಹರಿಗೆ ಈ ಬಾರಿ ಟಿಕೆಟ್ ಸಿಗುವುದು ಡೌಟ್. ಅವರು ಮೊದಲು ಪಕ್ಷದಲ್ಲಿ ಟಿಕೆಟ್ ಪಡೆದುಕೊಳ್ಳಲಿ, ಆಮೇಲೆ ಸೋಲು ಗೆಲುವಿನ ಬಗ್ಗೆ ಮಾತಾಡಲಿ ಎಂದು ಕಾಂಗ್ರೆಸ್ ಟೀಕಿಸಿತ್ತು. ಪ್ರದೀಪ್ ಈಶ್ವರ್ ಕೂಡ ಸಿಂಹ ಸೋಲ್ತಾರೆ, ಯತೀಂದ್ರಣ್ಣ ಗೆಲ್ತಾರೆ ಎಂದಿದ್ರು.
ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರ್ಬೇಕು, ಮಾತಾಡೋದು ನಿನಗೆ ಅಲ್ಲ. ನೀವು ಒಂದ್ ಕಲ್ಲು ಹಾಕಿದ್ರೆ ನಮಗೂ ನಾಲ್ಕು ಕಲ್ಲು ಹಾಕೋದು ಬರುತ್ತೆ. ರಿಕ್ವೆಸ್ಟ್ ವಾರ್ನು. ನಮ್ siddaramaiah ಸಾಹೇಬ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿದ್ರೆ ಎಂಟೈರ್ ಕಾಂಗ್ರೆಸ್ ಅಖಾಡ ಬಂದು ಮೈಸೂರಲ್ಲಿ ಇಳಿಬೇಕಾಗತ್ತೆ. ಈ ಸಲ ನೀವು ಸೋಲ್ತೀರಾ ಬಿಡಿ, ನಮ್ಮ ಯತೀಂದ್ರ ಅಣ್ಣ ಗೆಲ್ತಾರೆ.
ಇದಕ್ಕೆ ಪ್ರತಿಕ್ರಿಯಿಸಿದ ಪ್ರತಾಪ್ ಸಿಂಹ, ಬಿಜೆಪಿ ಜೆಡಿಎಸ್ ನಡುವೆ ಯಾವುದೇ ಗೊಂದಲ ಇಲ್ಲ. ಈ ಕ್ಷೇತ್ರದಲ್ಲಿ ನನ್ನ ಪರ ಎರಡು ಪಕ್ಷದ ನಾಯಕರ ಆಶೀರ್ವಾದವಿದೆ. yatindrasiddaramaiah ಎದುರಾಳಿಯಾದ್ರೆ ಒಳ್ಳೆಯದು. Yathindra Siddaramaiah son of Siddaramaiah versus ಪತ್ರಕರ್ತ ಪ್ರತಾಪ್ ಸಿಂಹ ನಡುವೆ ಫೈಟ್ ನಡೆಯುತ್ತೆ ಎಂದು ಹೆಮ್ಮೆಯಿಂದ ಹೇಳಿದ್ರು. ನಾನು ಯಾವತ್ತೂ ಎದುರಾಳಿ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಪ್ರಧಾನಿ narendra modi ಎದುರು ಯಾವ ಎದುರಾಳಿಯ ಹೆಸರು ಕೂಡ ನಡೆಯಲ್ಲ ಎಂದು ಕುಟುಕಿದ್ದಾರೆ. ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ಗೆ ಅಭ್ಯರ್ಥಿಗಳಿಲ್ಲ, ಮಂತ್ರಿಗಳನ್ನ ಚುನಾವಣೆಗೆ ನಿಲ್ಲಿಸುವ ದಯನೀಯ ಸ್ಥಿತಿ ಬಂದಿದೆ ಅಂತ ಸಿಂಹ ಕೈ ನಾಯಕರ ಕಾಲೆಳೆದಿದ್ದಾರೆ.
ಪಾಪ ಅವರು ಎಲ್ಲ ಮಂತ್ರಿಗಳು, ಯಾರ್ಯಾರು ಪ್ರಾಯ ಆಗಿರೋ ಮಂತ್ರಿಗಳೆಲ್ಲ ಇದ್ದಾರೆ. ಹತ್ತು ಜನ ಮಂತ್ರಿಗಳನ್ನ ಇಳಿಸ್ತೀರಿ ಅಂತ ಮಂತ್ರಿಗಳೆಲ್ಲ ಚಳಿ ಜ್ವರ ಬಂದು ಕೂತ್ಕೊಂಡಿದ್ದಾರೆ. ಅವ್ರಿಗೆ ಕ್ಯಾಂಡಿಡೇಟ್ ಸಿಗ್ತಾ ಇಲ್ಲ, ಅವ್ರ ಪರಿಸ್ಥಿತಿ ನೋಡಿ.
ಇದಕ್ಕೆ ಪ್ರತಿಯಾಗಿ ಸಿಎಂ ಪ್ರತಾಪ್ ಸಿಂಹ ಏನಾದ್ರೂ ಹೇಳಿ, ಅವನಿಗೆ ಹೆದರಿಕೆ ಶುರುವಾಗಿದೆ, ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತೀನಿ ಅನ್ನೋ ಭಯ ಕಾಡ್ತಿದೆ ಎಂದಿದ್ದಾರೆ.
ಯಾರು ಚಾಲೆಂಜ್ ಇನ್ನೂ ಗಂಡಸತ್ತು ಇನ್ನೂ ಒಂದು ತಿಂಗಳಾಗಿಲ್ಲ, ಎರಡು ತಿಂಗಳಾಗಿಲ್ಲ. ಸುಮಲತಾ ಯಾರು ಚಾಲೆಂಜ್ ಇನ್ನೂ ಗಂಡಸತ್ತು ಇನ್ನೂ ಒಂದು ತಿಂಗಳಾಗಿಲ್ಲ, ಎರಡು ತಿಂಗಳಾಗಿಲ್ಲ. ಯಾವಾಗ ಇವ್ರು ಚಾಲೆಂಜ್ ತಗೊಂಡ್ರು ಕೆಲವರು, ಅದನ್ನ ಟೈಮ್ ಬಂದಾಗ ಹೇಳ್ತೀವಿ ರಾಜಕಾರಣಿ. ಅವ್ರಿಗೆ ಚಾಲೆಂಜ್ ತಗೊಂಡಾಗ ಅದಕ್ಕೆ ಚಾಲೆಂಜ್ ನಾವು ಎದುರಿಸ್ಬೇಕಲ್ಲ, ಹಿಂದೆ ಓಡೋಕ್ಕಾಗುತ್ತೆ.
ಈ ತರದ ಮಾತುಗಳು ಕೇಳಿದಾಗ ಅದು ನನಗೆ ಒಂದಷ್ಟು ಸ್ಟ್ರೆಂತ್ ತುಂಬುತ್ತೆ. ಹೌದು, ನಾನ್ ಮಾಡೋದು ಕರೆಕ್ಟ್ ಇದ್ದಾಗ ನಾನ್ ಯಾಕೆ ಹೆದರ್ಕೋಬೇಕು?
ಎಸ್, ಕಳೆದ ಲೋಕಸಭಾ ಚುನಾವಣೆ ವೇಳೆ ಮಂಡ್ಯ ಇಂಡಿಯಾದಲ್ಲೇ ಸದ್ದು ಮಾಡಿತ್ತು. ಸುಮಲತಾ ವರ್ಸಸ್ ಕಾಂಗ್ರೆಸ್ ಜೆಡಿಎಸ್ ಪೈಪೋಟಿ ಎನ್ನುವಂತಾಗಿತ್ತು. ಚುನಾವಣೆಗೂ ಮೊದಲೇ ಮಂಡ್ಯ ರಂಗೇರಿ ದೊಡ್ಡ ಮದಗಜಗಳ ಕಾಳಗಕ್ಕೆ ಸಾಕ್ಷಿಯಾಗಿತ್ತು. ಅಂತದ್ದೇ ಕಾಳಗಕ್ಕೆ ಈಗ ಮೈಸೂರು ಕಾರಣವಾಗಿದ್ದು ಇಡೀ ದೇಶದಲ್ಲೇ ಸದ್ದು ಮಾಡುತ್ತಿದೆ. ಕಾರಣ ಇಷ್ಟೇ, ಸಂಸತ್ ಭವನ ದಾಳಿಕೋರರಿಗೆ ಸಂಸದ ಪ್ರತಾಪ್ ಸಿಂಹ ಪಾಸ್ ನೀಡಿದ ಆರೋಪ. ಇದರ ಜೊತೆಗೆ ಮೇಲಿಂದ ಮೇಲೆ ಆರೋಪಗಳನ್ನ ಸಿಂಹ ಮೈ ಮೇಲೆ ಎಳೆದುಕೊಂಡಿರುವುದು. ಅದೇನೇ ಇರಲಿ, ಚುನಾವಣೆಗೆ ಇನ್ನೂ ಮೂರು ತಿಂಗಳು ಬಾಕಿ ಇರುವಾಗ ಸೀಟ್ಗಾಗಿ ಕಾದಾಟ, ಆರೋಪ ಪ್ರತ್ಯಾರೋಪ ಈಗಲೇ ಜೋರಾಗಿದೆ. ಇನ್ನು ಚುನಾವಣಾ ರಣಕಣ ಹೇಗಿರಲಿದೆ? ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.